ಎಲ್ಲರಿಗೂ ನಮಸ್ಕಾರ. ಗಾಂಧಿ ಜಯಂತಿಯ ಪ್ರಯುಕ್ತವಾಗಿ ನಾವು ಯಂಗ್ ಇಂಡಿಯನ್ಸ್ ಅಂತ ಒಂದು ಸಂಸ್ಥೆ, ಕಾನ್ಫೆಡರೇಷನ್ ಆಫ್ ಇಂಡಿಯನ್ ಇಂಡಸ್ಟ್ರೀಸ್ ನ ಯಂಗರ್ ವಿಂಗ್, ಅಂದ್ರೆ ಯುವಕರೆಲ್ಲ ಸೇರಿ ಮಾಡಿರುವಂತ ಒಂದು ಸಂಸ್ಥೆ ಇದು ಯಂಗ್ ಇಂಡಿಯನ್ಸ್ ಅಂತ. ನಾವೇನ್ ಮಾಡಿದೀವಿ ಇವತ್ತಂದ್ರೆ, ಎಲ್ಲಾರ್ಗೂ ಪ್ಲಾಸ್ಟಿಕ್ ತ್ಯಾಜ್ಯ ಇಂದ ಏನೇನ್ ಮಾಲಿನ್ಯ, ಯಾವ ಯಾವ ರೀತಿಯಿಂದ ಮಾಲಿನ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಮಂಗಳೂರಿನ, ನಮ್ಮದೇ ಮಂಗಳೂರಿನ ಬೀಚಸ್ ಮತ್ತು ರಿವರ್ಗಳಲ್ಲಿ ಸಿಕ್ಕಿರುವಂತ ಪ್ಲಾಸ್ಟಿಕ್ ನೆಲ್ಲ ಕಲೆಕ್ಟ್ ಮಾಡಿ, ಕ್ಲೀನ್ ಮಾಡಿ, ಸೆಗ್ರಿಗೇಟ್ ಮಾಡಿ. ಅಂದ್ರೆ ಇದು ಯಾವ ಪ್ಲಾಸ್ಟಿಕ್, ಯಾರು ಹಾಕಿರೋ ಪ್ಲಾಸ್ಟಿಕ್ ಅಂತ ನಮ್ಗೆ ಕ್ವೆಶನ್ ಬರ್ಬೋದು. ಇದು ನಾವೇ ಯೂಸ್ ಮಾಡಿ ಎಸ್ದಿರುವಂತದ್ದು. ಈಗ ಚಪ್ಲಿಗಳಿರ್ಬೋದು, ಇಲ್ಲ ಆಯಿಲ್ ಪ್ಯಾಕೆಟ್ ಇರ್ಬೋದು. ನೀವೊಂದ್ ಸುತ್ತ ಇದ್ರ ಸುತ್ತ ಹೋದ್ರೆ, ಲೋಗೋ ಸುತ್ತ ನಿಮ್ಗೆಲ್ಲರಿಗೂ ಅರ್ಥ ಆಗುತ್ತೆ ಏನು ಇದ್ರ ಎಫೆಕ್ಟ್ ಅಂತ. ನಾವು ಒಂದ್ಸತಿ ಯೂಸ್ ಮಾಡಿ ಎಸೆದ್ ಬಿಡ್ತೀವಿ. ಎಲ್ಲಿಗೆ ಹೋಗುತ್ತೆ? ನಮ್ದೇ ಸಮುದ್ರಕ್ಕೆ ಹೋಗುತ್ತೆ, ಅಲ್ಲಿ ಜಲಜೀವನಕ್ಕೆಲ್ಲ ಅಫೆಕ್ಟ್ ಆಗುತ್ತೆ. ಇಲ್ಲ ಲ್ಯಾಂಡ್ ಅಲ್ಲಿ ಲ್ಯಾಂಡ್ ಫಿಲ್ಲಿಗೆ ಹೋಗುತ್ತೆ, ಅಲ್ಲಿ ಮತ್ತೆ ನಮ್ಗೆ ನಮ್ಮ ಸಾಯಿಲ್ ಒಳಗೆ ಡಿಸಿಂಟಿಗ್ರೇಟ್ ಆಗಿ ನಮ್ ಹೆಲ್ತ್ಗೆನೆ ಎಫೆಕ್ಟ್ ಆಗುತ್ತೆ. ಸೊ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ನಾವ್ ಇವತ್ತೇನ್ ಮಾಡಿದೀವಿ ಅಂದ್ರೆ, ಅಲ್ಲಿಂದ ಪ್ಲಾಸ್ಟಿಕ್ ನೆಲ್ಲ ತಗೊಂಡ್ ಬಂದು ಇಲ್ಲಿ ಗಾಂಧೀಜಿಯವರ ಸ್ಪೆಕ್ಟಿಕಲ್ಸ್, ಅದು ಸ್ವಚ್ಛ ಭಾರತ್ ಲೋಗೋ ಆಗಿ ನರೇಂದ್ರ ಮೋದಿ ಅವರು ಇಟ್ಟಿದ್ದಾರೆ. ಸೊ ಆ ಸ್ಪೆಕ್ಟಿಕಲ್ ಶೇಪ್ ಅಲ್ಲಿ ಇಲ್ಲಿ ಒಂದು ಅರೇಂಜ್ಮೆಂಟ್ ಮಾಡಿದೀವಿ. ಅದರದ್ದು ವೇಟ್ ಎಷ್ಟಿದೆ ಅಂದ್ರೆ, ಬರೀ ಇದು ಒಂದು ತಿಂಗಳಲ್ಲಿ ಕಲೆಕ್ಟ್ ಮಾಡಿರುವಂತ ಪ್ಲಾಸ್ಟಿಕ್ ಇದು 10 ಟನ್ ಅಷ್ಟು ವೇಟ್ ಇದೆ ಇದರದ್ದು. ಇದನ್ನ ನಾಳೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅವರು ಬಂದು ಅಡ್ಜುಡಿಕೇಟ್ ಮಾಡಿ ರೆಕಾರ್ಡ್ ಸೆಟ್ ಆಗಿದೆ ಅಂತ ಅನೌನ್ಸ್ ಮಾಡ್ತಾರೆ. ಸೊ ಇದು ಎಲ್ಲಾ ಜನಕ್ಕೆ ಅವೇರ್ನೆಸ್ ಕ್ರಿಯೇಟ್ ಆಗ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ಅಂತ ಹೇಳಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಸಂಜನಾ, ನಾನು ಒಬ್ಬ ಲಾಯರ್. ಜಯಂತ್ ಪಟ್ಟಣ್ ಶೆಟ್ಟಿ ಅಸೋಸಿಯೇಟ್ಸ್ ಅನ್ನೋ ಲಾ ಫರ್ಮ್ ಅಲ್ಲಿ ನಾನು ಪಾರ್ಟ್ನರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ ಯಂಗ್ ಇಂಡಿಯನ್ಸ್ ಅಲ್ಲಿ ಎಲ್ಲರೂ ವರ್ಕಿಂಗ್ ಪ್ರೊಫೆಷನಲ್ಸ್ ಇದೀವಿ. ನೇಷನ್ ಬಿಲ್ಡಿಂಗ್ ಗೋಸ್ಕರ ಎಲ್ಲರೂ ಒಟ್ಟಿಗೆ ಬಂದು ನಮ್ ಫ್ರೀ ಟೈಮ್ ಅಲ್ಲಿ ಈ ತರ ಕಾರ್ಯಕ್ರಮಗಳನ್ನ ಮಾಡ್ತೀವಿ. Thank you.
ಎಲ್ಲರಿಗೂ ನಮಸ್ಕಾರ. My name is Mohammed Zahrin. I'm the chair for CII Young Indians Bangalore. Today at Orion Mall, we are displaying the largest plastic mosaic shaped in the Swachh Bharat logo. These are the plastic waste which have been collected from the coastal areas of Karnataka, and we have various plastic which has been collected since last one month. Things like plastic bottles, slippers, fisherman's net, all these which impact the river bodies of Karnataka has been collected. This is an India Book of Record attempt which we are doing, where close to 4,400 square feet we are displaying these items. In total, the weight of all these plastic piles will be close to 7 to 8 tons. More than the record, our mission is to educate the public on the usage of plastic The mission here is to educate the public on how to refuse, reuse and recycle plastics. We want this initiative to bring more awareness to the public and protect our state of Karnataka in terms of plastic pollution which goes to the water bodies. Thank you.
ನನ್ನ ಹೆಸರು ಹರೀಶ್ ಶೆಣೈ. ನಾನು ಪ್ಲಾಸ್ಟಿಕ್ ವಿಷರ್ ಇಂಡಿಯಾದ ಮ್ಯಾನೇಜಿಂಗ್ ಡೈರೆಕ್ಟರ್. ಪ್ಲಾಸ್ಟಿಕ್ ವಿಷರ್ ಬಂದು ಒಂದು ಜರ್ಮನ್ ಸಂಸ್ಥೆ, ಆದ್ರೆ ಇಂಡಿಯಾ ಮತ್ತೆ ಇಂಡೋನೇಷ್ಯಾದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ 2021ರಿಂದ. ನಾವು ಬನಾರಸ್ ಅಲ್ಲಿ, ಕಾನ್ಪುರ್ ಅಲ್ಲಿ, ಮಂಗಳೂರಲ್ಲಿ ಮತ್ತು ಟ್ರಿವಾಂಡ್ರಮ್ ಅಲ್ಲಿ ನದಿಗೆ ಪ್ಲಾಸ್ಟಿಕ್ ಹೋಗದಾಗೆ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನೀವೇನ್ ನೋಡ್ತಾ ಇದ್ದೀರಾ, ಅದು ಪ್ಲಾಸ್ಟಿಕ್ಸ್ ಎಲ್ಲ ಮಂಗಳೂರಿಂದ ಬಂದಿರೋದು. ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ಬೆಂಗಳೂರಲ್ಲಿ ಇದ್ದು ನಮ್ಗೆ ನದಿಗೆ ಏನ್ ಪ್ಲಾಸ್ಟಿಕ್ ಹೋಗ್ತಿದೆ ಅಂತ ಹೇಳಿ ಗೊತ್ತಾಗುದಿಲ್ಲ. ಆದ್ರೆ ಇದರಿಂದ ನಮ್ಮ ಯಾವ್ದು ಇದು ಮೊಸೇಕ್ ಮಾಡಿದೀವಲ್ಲ, ಅದರಿಂದ ಜನರಿಗೆ ತಿಳುವಳಿಕೆ ಬರ್ತದಂತ ಹೇಳಿ, ನಾವು ಯಾವ್ದು ಪ್ಲಾಸ್ಟಿಕ್ ದಿನ ಯೂಸ್ ಮಾಡ್ತೀವಿ, ಅದು ಹೇಗೆ ಹೋಗಿ ಎನ್ವೈರ್ಮೆಂಟ್ ಅಲ್ಲಿ ಸೇರ್ತಾ ಇದೆ, ಅದು ಹೇಗೆ ಹೋಗಿ ಸಮುದ್ರಕ್ಕೆ ಹೋಗ್ತಾ ಇದೆ ಅಂತ ಹೇಳಿ ಒಂದು ಮಾಹಿತಿ ಬರ್ಲಿಕ್ಕೆ ಅಂತ ಹೇಳಿ ನಾವು ಇದು ಪ್ರೋಗ್ರಾಮ್ ಅನ್ನು ಕಂಡಕ್ಟ್ ಮಾಡಿದ್ದೀವಿ. 2021ರಿಂದ ಪ್ಲಾಸ್ಟಿಕ್ ವಿಷರ್ ಬಂದು ಆಲ್ಮೋಸ್ಟ್ 1700 ಟನ್ಸ್ ಹತ್ರ ಪ್ಲಾಸ್ಟಿಕ್ ಅನ್ನು ಗಂಗಾಕ್ಕೆ ಹೋಗ್ಲಿಕ್ಕೆ ಮತ್ತೆ ನಮ್ಮ ಕರಾವಳಿ ತೀರಕ್ಕೆ ಹೋಗ್ಲಿಕ್ಕೆ ನಾವು ನಿಲ್ಸಿದ್ದೀವಿ. ಅದನ್ನು ನಾವು ಟೆಕ್ನಾಲಜಿ ಯೂಸ್ ಮಾಡಿ ಅದನ್ನು ನಿಲ್ಲಿಸ್ತೀವಿ ನದಿಗಳಲ್ಲಿ. ಮತ್ತೆ ಅದು ಮುಂದೆ ಪ್ರಾಸೆಸ್ ಮಾಡಿ, ನಮ್ಮ ಮೆಟೀರಿಯಲ್ ರಿಕವರಿ ಫೆಸಿಲಿಟಿಯಲ್ಲಿ ಪ್ರಾಸೆಸ್ ಮಾಡಿ ಅದನ್ನು ರೀಸೈಕ್ಲಿಂಗ್ ಇಲ್ಲಾಂದ್ರೆ ಕೋ ಪ್ರೊಸೆಸಿಂಗ್ ಗೆ ಕಳಿಸ್ತೀವಿ.